ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಯಾವುದೇ ರೀತಿಯ ಸಾಸ್ಗಳನ್ನು ಬಳಸದೆ ಮನೆಯಲ್ಲಿರುವಂತಹ ನಾಟಿ ಮಸಾಲ ಪೌಡರ್ಗಳನ್ನು ಬಳಸಿ 10 ನಿಮಿಷದಲ್ಲಿ ಎಗ್ ರೈಸನ್ನು ಮಾಡ್ಕೊಳ್ಬೋದು. ತುಂಬಾ ರುಚಿಯಾಗಿರುತ್ತೆ, ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗಾದರೆ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದಂತೂ ಮರೆಯಲೇಬೇಡಿ. ರೆಸಿಪಿ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬೌಲಿಗೆ ಮೊದಲಿಗೆ 3 ಮೊಟ್ಟೆಯನ್ನು ಒಡೆದಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕೋದ್ರಿಂದ ಕೆಲವೊಮ್ಮೆ ಮೊಟ್ಟೆಯಲ್ಲಿ ಒಳಗಡೆ ಕೆಟ್ಟೋಗಿರುತ್ತೆ. ಸೊ ಅದರಿಂದ ನಾವು ಬೌಲ್ಗೆ ಹಾಕ್ಕೊಂಡು ನೋಡಿ ಹಾಕ್ಕೊಳ್ಬೋದು, ಡೈರೆಕ್ಟಾಗಿ ಹಾಗೆ ಮೊಟ್ಟೆಯನ್ನು ಹಾಕ್ದೇನೆ. ಈಗ ಒಂದು ಬಾಣಲಿಗೆ 1.5 ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕಿದ ನಂತರ ಒಡೆದಿಟ್ಕೊಂಡಿರೋಂತಹ ಮೊಟ್ಟೆಯನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಇಬ್ಬರಿಗಾಗಷ್ಟು ಎಗ್ ರೈಸು ಮಾಡ್ತಾಯಿದ್ದೀನಿ. 3 ಮೊಟ್ಟೆಯಿಂದ ಇಬ್ಬರಿಗೆ ಕರೆಕ್ಟಾಗಿ ಆಗುತ್ತೆ. ಬೆಳಗಿನ ತಿಂಡಿಗಾಗಲಿ ಮಧ್ಯಾಹ್ನ ತಿನ್ನೋದಕ್ಕಾಗಲಿ ಇಬ್ಬರಿಗೆ ಕರೆಕ್ಟಾಗಿ ಆಗುತ್ತೆ. ಮಸಾಲೆ ಪದಾರ್ಥಗಳು ಬಂದರೆ ನೋಡಿ, ಇಲ್ಲಿ ಅಚ್ಕಾರದ ಪುಡಿ ಒಂದು 1/4 ಟೀ ಸ್ಪೂನ್ ಆಗಷ್ಟು, ಸ್ವಲ್ಪನೇ ಸ್ವಲ್ಪ ಉಪ್ಪು, ಒಂದು 2 ಚಿಟಿಕೆ ಗರಂ ಮಸಾಲೆಯನ್ನು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಧನಿಯಾ ಪುಡಿ ಅದು ಒಂದು ಚಿಟಿಕೆ ಆಗಷ್ಟು ಹಾಕ್ಕೊಂಡಿದ್ದೀನಿ. ಈಗ ಈ ಮೊಟ್ಟೆಗೆ ಎಷ್ಟು ಬೇಕೋ ಅಷ್ಟು ಮಸಾಲೆ ಪದಾರ್ಥಗಳನ್ನು ಮಾತ್ರ ನಾನು ಸೇರಿಸ್ಕೊಂಡಿದ್ದೀನಿ. ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಆ ಮೊಟ್ಟೆ ಹಸಿ ಇದೆಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಮಸಾಲೆ ಪದಾರ್ಥಗಳು ಚೆನ್ನಾಗಿ ಮಿಕ್ಸ್ ಆಗಲಿ. ನೋಡಿ, ಈ ರೀತಿ ಒಂದು 2 ಸೆಕೆಂಡು ಮೊಟ್ಟೆಯನ್ನು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅದರಲ್ಲಿ ಪೂರ್ತಿ ಹಸಿ ಏನಿರುತ್ತೆ ಲಿಕ್ವಿಡ್ ಅಂಶ ಅದೆಲ್ಲ ಕಮ್ಮಿ ಆಗಿ ಪುಡಿ ಪುಡಿಯಾಗಿ ಇರಬೇಕು. ನಮಗೆ ಮೊಟ್ಟೆ ರೆಡಿ ಇರಬೇಕು ಹಾಗೆ ತಿನ್ನೋದಕ್ಕೆ. ಆ ರೀತಿ ನಾವು ಈ ರೀತಿ ಮಾಡಿಕೊಂಡು ಈಗ ಇದನ್ನು ಸೈಡ್ಗೆ ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊಳ್ಳೋಣ. ಮೊಟ್ಟೆ ಫ್ರೈ ಮಾಡಿ ಇಟ್ಕೊಂಡಿರೋಂತಹ ಬಾಣಲಿಗೆ ಮತ್ತೆ ಇನ್ನೊಂದು ಟೀ ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡು ಒಂದು 2 ದಪ್ಪ ಈರುಳ್ಳಿಯನ್ನು ಈ ರೀತಿ ಸಣ್ಣದಾಗಿ ಹೆಚ್ಚಾಕೊಳ್ಳೋಣ. ಅದಾದ ನಂತರ ಕ್ಯಾಪ್ಸಿಕಮ್ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಕೆಲವರು ಟೇಸ್ಟ್ಗೆ ಹಸಿಮೆಣ್ಸಿಕಾಯಿ ಹಾಕ್ಕೊಳ್ತಾರೆ, ಬೇಕಾದರೆ ಹಾಕ್ಕೊಳ್ಳಿ. ನಾನು ಹಸಿಮೆಣ್ಸಿಕಾಯಿ ಗ್ಯಾಸ್ಟ್ರಿಕ್ಕು ಅನ್ನೋದಕ್ಕೋಸ್ಕರ ಹಾಕಲಿಲ್ಲ. ಮತ್ತು ಮಸಾಲೆ ಪೌಡರ್ಸ್ ಬಂದರೆ ಮಾಮೂಲಿ ಏನು ಮಸಾಲೆ ಪೌಡರ್ಸ್ ಹಾಕಿದೆ ಮೊಟ್ಟೆಗೆ ಅದೇ ರೀತಿಯೇ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಳೋಣ. ಈ ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸೇರಿಸ್ಕೊಳ್ಳೋಣ. ಉಪ್ಪು ಇಲ್ಲಿ ಮೊಟ್ಟೆಗೂ ಹಾಕಿದ್ದೀನಿ ಮತ್ತು ಅನ್ನಕ್ಕೂ ಹಾಕಿರೋದಕ್ಕೋಸ್ಕರ ಸ್ವಲ್ಪ ನೋಡಿ ಆ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರನ ಸೇರಿಸ್ಕೊಳ್ಳೋಣ. ಈಗ ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಕೊಂಡು ಆ ಈರುಳ್ಳಿಯಲ್ಲಿರುವಂತಹ ನೀರಿನ ಅಂಶ ಎಲ್ಲ ಕಮ್ಮಿ ಆಗಬೇಕು. ಅಲ್ಲಿವರೆಗೂ ಒಂದು 2 ಸೆಕೆಂಡು ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ.
ನೋಡಿ, ಈ ರೀತಿ ಫ್ರೈ ಆದ ನಂತರ ಮೊದಲೇ ಮಾಡಿಟ್ಕೊಂಡಿರೋಂತಹ ರೈಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಬ್ಬರಿಗೆ ಆಗುತ್ತೆ ಅಂತ ನಾನು ಮೊದಲೇ ಹೇಳಿದೆ. ಇಬ್ಬರಿಗಾಗಷ್ಟು ತಿಂಡಿಗೆ ರೆಡಿ ಆಗುತ್ತೆ ಎಗ್ ರೈಸು. ಈಗ ರೈಸನ್ನು ಸೇರಿಸ್ಕೊಂಡಿದ ನಂತರ ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಕೊಂಡು ಆ ರೈಸನ್ನು ಚೆನ್ನಾಗಿ ಆ ಮಸಾಲೆ ಪದಾರ್ಥಗಳು ಅಬ್ಸರ್ವ್ ಮಾಡ್ಕೊಳ್ಬೇಕು, ಅವಾಗೇ ಚೆನ್ನಾಗಿರೋದು ಎಗ್ ರೈಸು. ನೋಡಿ, ಈ ರೀತಿ ಒಂದು 2-3 ಸೆಕೆಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಫ್ರೈ ಆದ ನಂತರ ನಾವು ಮೊದಲೇ ಮಾಡಿಟ್ಕೊಂಡಿರೋಂತಹ ಮೊಟ್ಟೆ ಏನಿತ್ತು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಪೂರ್ತಿ ಎಲ್ಲ ಹಾಕಿ ಇನ್ನೊಂದು ಸ್ವಲ್ಪ ಹಾಗೆ ಸೈಡಲ್ಲಿ ಇಟ್ಕೊಂಡಿದ್ದೀನಿ ಮೊಟ್ಟೆಯನ್ನು ಗಾರ್ನಿಷ್ಗೋಸ್ಕರ. ಸೊ ಈಗ ನೋಡಿ, ಹಾಕ್ಬಿಟ್ಟು ಒಂದು ಎರಡೇ ಎರಡು ಸೆಕೆಂಡ್ ಎಲ್ಲ ಮಿಕ್ಸ್ ಮಾಡಿಕೊಟ್ರೆ ರೈಸಲ್ಲಿ ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ತಿನ್ನಬೇಕಾದ್ರೆ ನಮಗೆ ಆ ಮೊಟ್ಟೆ ಮಧ್ಯದಲ್ಲಿ ಬಾಯಿಗೆ ಸಿಕ್ಕಿದ್ರೇ ಆ ಎಗ್ ರೈಸ್ ತಿಂತಾಯಿದ್ದೀವಿ ಅನ್ನೋ ಫೀಲ್ ಬರೋದು. ಕೊನೆಯದಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಟ್ರೆ ಬಿಸಿ ಬಿಸಿ ಆಗಿರೋಂತಹ ಎಗ್ ರೈಸ್ ಯಾವುದೇ ಸಾಸ್ಗಳನ್ನು ಬಳಸದೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ರೆಸಿಪಿ ಯಾವ ರೀತಿ ಇತ್ತು ಅಂತ. ಹಾಗೆಯೇ ತುಂಬ ಸುಲಭ ವಿಧಾನದಲ್ಲೇ ಆಗುತ್ತೆ, ಬೇಗನೆ 10 ನಿಮಿಷದಲ್ಲೇ ಆಗುತ್ತೆ. ಇದ್ರ ಜೊತೆ ಬೇಕಾದರೆ ನಾವು ಟೊಮೆಟೊ ಸಾಸನ್ನು ಸೈಡ್ಗೆ ಇಟ್ಕೊಂಡು ತಿನ್ಬೋದು. ಅದು ಬೇಡ ಅಂದರೆ ಹಾಗೆ ತಿನ್ಬೋದು. ಮಕ್ಕಳಿಗೆ ಸ್ವಲ್ಪ ಟೊಮೆಟೊ ಸಾಸ್ ಹಾಕ್ಕೊಟ್ರೆ ಇಷ್ಟಪಟ್ಟು ತಿಂತಾರೆ, ಸ್ವಲ್ಪ ಖಾರ ಕಮ್ಮಿಯನ್ನು ಹಾಕ್ಕೊಂಡ್ರೆ. ಸೊ ಈಗ ಕೊನೆಯದಾಗಿ ಸ್ವಲ್ಪ ಏನು ಇಟ್ಕೊಂಡಿದ್ದೆ ಮೊಟ್ಟೆ ಪೀಸಸ್ಗಳನ್ನು ಗಾರ್ನಿಷ್ ಮಾಡ್ತಾಯಿದ್ದೀನಿ. ಆ ಮೇಲೆ ಪೂರ್ತಿ ಎಲ್ಲ ರೈಸಲ್ಲಿ ಮಿಕ್ಸ್ ಆಗಿರುತ್ತೆ, ಮೇಲೆ ಸ್ವಲ್ಪ ಹಾಕಿದ್ರೆ ತಿನ್ನಬೇಕಾದ್ರೆ ಈಕ್ವಲ್ಲಾಗಿ ಮಿಕ್ಸ್ ಆಗಿ ಬಾಯಿಗೆ ಸಿಗುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಹಾಕ್ಕೊಳ್ಳೋದು. ಸೊ ನೋಡಿದ್ರಲ್ಲ, ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಡೈಲಿ ವಾಚ್ ಮಾಡಿ.